ಇದು forty by fifty six ಇದೆ ಪ್ಲಾಟ್ ಏರಿಯಾ.
ಹಾಂ ಸರ್.
ಇದು ರೋಡ್ ಬರುತ್ತೆ ನೋಡಿ, ಇದು ರೋಡು. ಆ ಕಡೆ ಎಲ್ಲ ಮನೆ ಆಗಿದೆ.
ಮೂರು ವರ್ಷದಿಂದ ಒಂದ್ಸಲ ಬಂದಿದ್ದು. ಅವಾಗ ಇವ್ರ ಮನೆ ಕಟ್ಬೇಕಂತ ಎಲ್ಲ ಇದು ಮಾಡತ್ತಿದ್ರು ರೀ.
ಹಾಂ,
ಅವಾಗ ಇವು ಇವು ಏನು ಇರಾಕಿಲ್ಲ ನೋಡ್ರಿ ಸರ್ ಇವೆಲ್ಲ ಇದು.
ಅದ ಈಗೆಲ್ಲ ಭಾಳ ಫಾಸ್ಟಾಗಿ ಎಲ್ಲ ಇದನ್ನಾಗತ್ತೈತೆ ರೀ, ಈಗ ಡೆವಲಪ್ ಆಗಾಕತ್ತೈತೆ ರೀ.
ಹಾಂ, ಇದು ಮನೆ ಇವು ಬಿಲ್ಡಿಂಗ್ ಏನು ಇರಾಕಿಲ್ಲ ರೀ.
ಎಲ್ಲೆಲ್ಲ ಈಗ ಸುತ್ತಲೆಲ್ಲ ಬಿಲ್ಡಿಂಗ್ ಆಗಿದಾವಲ್ಲ, ಇವ್ರೇನು ರೋಡ್ ಅಷ್ಟೇ ಮಾಡ್ಬೇಕು ರೀ ಈಗ ಅಷ್ಟೇ ಅಲ್ಲಿ.
ಹೌದು ಸರ್. ಇವೆಲ್ಲ ಪಾಶ್ ಏರಿಯಾ ಎಕ್ದಮ್ ಎಲ್ಲ ಪಾಶ್ ಏರಿಯಾ ಇದ.
ಹಾಂ, ರುಕ್ಮಿಣಿ ನಗರದಿಂದ ಬ್ಯಾಕ್ ಸೈಡ್ ಬರುತ್ತೆ ಅದು ಪ್ರೈವೇಟ್ ಲೇಔಟ.
ಹಾಂ ಸರ್.
ಮತ್ತು ಆ ಕಡೆ ನೋಡ್ರಿ, ಅದು ಚಂದ್ರಮೌಳಿ ಕಾಲನಿ ಅಲ್ಲೇ ಹಿಂಗೆ ಆ ಕಡೆ ಬಂತಿರೋದ, ಅದ ಆಚೆ ಕಡೆ ಐತೆ ನೋಡ್ರಿ ಅವೆಲ್ಲ.
ಯಾವ ಸರ್ ಚಂದ್ರಬಾಬು ಕಾಲೋನಿ ಅಂದ್ರೆ ಯಾವುದು? ಹಾಂ ಹಾಂ ಹಾಂ
ಇದೆಲ್ಲ ಅಪಾರ್ಟ್ಮೆಂಟ್ ಇರೋದು ಅಲ್ಲೇ ರೀ ಈಗ.
ಹಾಂ ಹಾಂ ಹೌದು.
ಇದು ನಮ್ಮದು ವಿಶಾಲ್ mart back side ರೀ ಇದು.
ವಿಶಾಲ್ mart Vishal ಮಾರ್ಟ್ ಈ ಬ್ಯಾಕ್ ಸೈಡ್ ಎಲ್ಲ.
ಹಾಂ, ಎಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡ್ಕೊಂಡಾರ ಬಿಡ್ರಿ ಇಲ್ಲೆಲ್ಲ.
ಹಾಂ ಹಾಂ
ಈಗ N A layout ಇದೆ ಇದು.
ಹೌದು.
ಸಿಟಿ ಹೆಸರಲ್ಲ, ಸಬ್ ರಿಜಿಸ್ಟರ್ ಖರೀದಿ ಬರುತ್ತಾರೆ.
ಹಾಂ ಹಾಂ.